Chittapur ಆಯಿತು, ಈಗ yadagiriಯ ಸರದಿ. yadagiriಯಲ್ಲಿ R S S versus ಜಿಲ್ಲಾಡಳಿತದ ಮಧ್ಯೆ ಫೈಟ್ ಆಗ್ತಾ ಇದೆ. R S S ಪಥಸಂಚಲನಕ್ಕೆ ಜಿಲ್ಲಾಡಳಿತ ಶಾಕ್ ಅನ್ನ ಕೊಟ್ಟಿದೆ. ಚಿತ್ತಾಪುರ ಆಯಿತು, ಈಗ yadagiriಯ ಸರದಿ. ಚಿತ್ತಾಪುರ ಆಯಿತು, ಇದೀಗ yadagiriಯ ಸರದಿ. yadagiriಯಲ್ಲೂ ಕೂಡ R S S ಪಥಸಂಚಲನಕ್ಕೆ ಜಿಲ್ಲಾಡಳಿತ ಶಾಕ್ ಅನ್ನ ಕೊಟ್ಟಿದೆ. R S S versus ಜಿಲ್ಲಾಡಳಿತ, yadagiriಯಲ್ಲೂ ಅದೇ ಪರಿಸ್ಥಿತಿ. ಇವತ್ತು ಆರ್ ಎಸ್ ಎಸ್ನ ಪಥಸಂಚಲನ ನಡಿಬೇಕಿತ್ತು, ಅದಕ್ಕೆ ಬ್ರೇಕ್ ಬಿದ್ದಿದೆ. ಪಥಸಂಚಲನಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ R S S ಮಾಡಿಕೊಂಡಿತ್ತು, ಆದ್ರೆ ಜಿಲ್ಲಾಡಳಿತ ಶಾಕ್ ಕೊಟ್ಟಿದೆ. ಗುರುಮಠಕಲ್ನಲ್ಲಿ ನಡೆಯಬೇಕಿದ್ದಂತಹ R S S ಪಥಸಂಚಲನ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ನಡಿಬೇಕಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸಿದ್ಧತೆಗಳನ್ನ ಆರ್ ಎಸ್ ಎಸ್ನವರು ಒಂದ್ ಕಡೆ ಮಾಡ್ಕೊಂಡಿದ್ದಾರೆ. ಪಥಸಂಚಲನ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೊಡಿ ಅಂತ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು R S S ಮನವಿಯನ್ನ ಮಾಡ್ಕೊಂಡಿತ್ತು. ಪಥಸಂಚಲನಕ್ಕೆ ಅನುಮತಿಯನ್ನ ಜಿಲ್ಲಾಧಿಕಾರಿಗಳು ನಿರಾಕರಿಸಿದ್ದಾರೆ. ಈಗಾಗಲೇ ಬ್ಯಾನರ್ಗಳನ್ನ ಹಾಕೊಂಡು ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ R S S ಮಾಡಿಕೊಂಡಿದೆ. ಜಿಲ್ಲಾಡಳಿತದ ಈ ನಡೆಗೆ R S S ಮುಖಂಡರು ಬೇಸರ ಹೊರ ಹಾಕ್ತಾ ಇದ್ದಾರೆ. ಒಂದು ಕಡೆ ಚಿತ್ತಾಪುರ ಆಯಿತು, ಚಿತ್ತಾಪುರ ಒಂದು ರೀತಿ ಸೆಂಟರ್ ಆಫ್ ಅಟ್ರಾಕ್ಷನ್. ಅಲ್ಲಿ ಶತಾಯ ಗತಾಯ ಪಥಸಂಚಲನ ಮಾಡಿಯೇ ಸಿದ್ಧ ಅಂತ ಅಲ್ಲೂ ಕೂಡ R S S ತೊಡೆ ತಟ್ಟಿ ನಿಂತಿದೆ. ಒಂದು ಕಡೆ ಕೋರ್ಟ್ನ ಮೆಟ್ಟಿಲೇರಿದೆ, ಕೋರ್ಟ್ನ ಕದ ತಟ್ಟಿದೆ, ಕೋರ್ಟ್ನಲ್ಲಿ ಎರಡು ಬಾರಿ ವಿಚಾರಣೆ ಆಯಿತು. ಈಗ ನಿನ್ನೆ ಕೂಡ ವಿಚಾರಣೆ ಆದಂಥ ಸಂದರ್ಭದಲ್ಲಿ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಿಕೆ ಮಾಡುವಂಥ ಕೆಲಸವನ್ನ ಹೈಕೋರ್ಟ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಲಬುರಗಿಯ ಹೈಕೋರ್ಟ್ನಲ್ಲಿ ಒಂದಷ್ಟು ಸೂಚನೆಗಳನ್ನು ಕೂಡ ಕೊಡುವಂಥ ಕೆಲಸ ಆಗಿತ್ತು. ಈಗಷ್ಟೇ ಗಮನಿಸ್ತಾ ಇದ್ವಲ್ಲ, ಈಗ ಇಪ್ಪತ್ತೆಂಟನೇ ತಾರೀಕು ಶಾಂತಿ ಸಭೆ ನಡೆಸಬೇಕು ಅಂತ. ಈಗ ಚಿತ್ತಾಪುರ ಆದ ಬಳಿಕ yadagiriಯ ಸರದಿ. ಈಗ yadagiriಯಲ್ಲೂ ಕೂಡ ಇವತ್ತು ಮೂರು ಗಂಟೆಗೆ ನಡಿಬೇಕಿತ್ತು ಪಥಸಂಚಲನ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ, ಫ್ಲೆಕ್ಸ್ಗಳನ್ನ ಹಾಕಿದ್ದಾರೆ, ಎಲ್ಲಾ ರೀತಿಯಾದಂಥ ಸಿದ್ಧತೆ ಆಗಿದೆ. ಬಟ್ ಆದ್ರೆ ಜಿಲ್ಲಾಡಳಿತದಿಂದ R S S ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಪರ್ಮಿಷನ್ ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳು ನಿರಾಕರಿಸಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತದ ಈ ನಡೆಗೆ ಆರ್ ಎಸ್ ಎಸ್ನ ಮುಖಂಡರು ಒಂದ್ ಕಡೆ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ, ಅಟ್ the same time ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಮೊನ್ನೆ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಈ ಥರ ನಾವು ಪಥಸಂಚಲನ ಮಾಡ್ತೀವಿ, ನಮಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ಳುವಂಥ ಕೆಲಸವನ್ನು ಆರ್ ಎಸ್ ಎಸ್ನವರು ಮಾಡಿದ್ರು. ಬಟ್ ಆದರೆ ಜಿಲ್ಲಾಡಳಿತ ಅದಕ್ಕೆ ಸಂಬಂಧಪಟ್ಟಂಥ ಪರ್ಮಿಷನನ್ನು ಕೊಟ್ಟಿಲ್ಲ. ಹಾಗಾಗಿ ಇಲ್ಲೂ ಕೂಡ ಇವತ್ತು ನಡಿಬೇಕಿದ್ದಂತಹ ಪಥಸಂಚಲನಕ್ಕೆ ಜಿಲ್ಲಾಡಳಿತ ಬ್ರೇಕ್ ಹಾಕಿದೆ. ಹಾಗಾಗಿ ಜಿಲ್ಲಾಡಳಿತದ ನಡೆಗೆ ಆರ್ ಎಸ್ ಎಸ್ ಮುಖಂಡರು ಬೇಸರವನ್ನು ಹೊರ ಹಾಕ್ತಾ ಇದ್ದಾರೆ. ಆರಂಭದಿಂದಲೂ ಕೂಡ ಯಾವಾಗ priyank kharge ಅವರು ಸರ್ಕಾರಕ್ಕೊಂದು ಪತ್ರ ಬರೀತಾರೆ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಆರ್ ಎಸ್ ಎಸ್ ಒಂದು ಕಡೆ ನೂರು ವರ್ಷ ಪೂರೈಸಿರುವಂಥ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಶತಾಬ್ದಿ, ಸಂಘ ಶತಾಬ್ದಿ ಅಂತೇಳಿ ಎಲ್ಲ ಭಾಗದಲ್ಲೂ ಕೂಡ ಪಥಸಂಚಲನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಈ ಈ ವಿಚಾರವಾಗಿ ಆರ್ ಎಸ್ ಎಸ್ನವರು ಹೇಳ್ತಾ ಇರೋದು, ಈ ಇಷ್ಟು ಕಡೆ ನಾವು ಪಥಸಂಚಲನ ಮಾಡಿದ್ದೀವಿ, ಎಲ್ಲೂ ಕೂಡ ಕಾನೂನು ಉಲ್ಲಂಘನೆ ಆಗಿಲ್ಲ, ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ಸೊ ಹಾಗಾಗಿ ನಮಗೆ ಪರ್ಮಿಷನ್ ಕೊಡಬೇಕು ಅಂತೇಳಿ ಮನವಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಟ್ಲೀಸ್ಟ್ ಸರ್ಕಾರದ ಮಟ್ಟಿಗೆ priyank kharge ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇರೋದು, ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಯಾವಾಗಲೂ ಮಾಹಿತಿ ಕೊಡ್ತಾ ಇದ್ರು, ನಾವು ಮಾಡ್ತಾ ಇದ್ದೀವಿ ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ರು ಅಷ್ಟೇ. But for the first time permission ಕೇಳ್ತಾ ಇದ್ದಾರೆ, ಭಾಳ ಸಂತೋಷ ಆಗುತ್ತೆ, ನೋಡೋಣ ಕೋರ್ಟ್ನಲ್ಲಿದೆ ಅಂತೇಳಿ ಚಿತ್ತಾಪುರದ ಬಗ್ಗೆ ಕೂಡ ಮಾತನಾಡಿದರು. ಬಟ್ ಈಗ yadagiriಯಲ್ಲೂ ಕೂಡ ಆರ್ ಎಸ್ ಎಸ್ ವರ್ಸಸ್ ಜಿಲ್ಲಾಡಳಿತದ ಮಧ್ಯೆ ಸಂಘರ್ಷ ಏರ್ಪಟ್ಟಿದೆ. ಒಂದು ಕಡೆ ಚಿತ್ತಾಪುರದಲ್ಲಿ ನಾವು ಗಮನಿಸೋದಾದ್ರೆ ಅಲ್ಲಿ ಬೇರೆ ಬೇರೆ ಸಂಘಟನೆಗಳು ಕೂಡ ಎಂಟ್ರಿ ಆಗಿದೆ. ಇಲ್ಲಿ yadagiriಯಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಅವರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ಕೊಂಡಿರ್ತಾರೆ, ಬಟ್ ಆದರೆ ಪರ್ಮಿಷನ್ ಸಿಕ್ಕಿಲ್ಲ, ನಿರಾಕರಿಸಿದ್ದಾರೆ. ನಾಗಪ್ಪ ಮಾಲಿ ಪಾಟೀಲ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗಪ್ಪ, yadagiriಯಲ್ಲಿ ಇವತ್ತು ಮೂರು ಗಂಟೆಗೆ ನಡಿಬೇಕಾಗಿದ್ದಂತಹ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ, ಜಿಲ್ಲಾಡಳಿತ ಶಾಕ್ ಕೊಟ್ಟಿದೆ. ಏನ್ ಮಾಡ್ತಾರೆ ಈಗ ನೆಕ್ಸ್ಟ್?
ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಈಗ ಆರ್ ಎಸ್ ಎಸ್ ಪಥಸಂಚಲನ ವಿಚಾರ ಸಾಕಷ್ಟು ರಾಜಕೀಯದ ಸದ್ದು ಕೂಡ ಮಾಡಿ ಅಲ್ಲಿ ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಈಗ ಆ yadagiri ಜಿಲ್ಲೆಯ ಗುರುಮಿಟ್ಕಲ್ ಪಟ್ಟಣದಲ್ಲಿ ಇಂದು ಆರ್ ಎಸ್ ಎಸ್ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಅವಧಿಯಲ್ಲಿ ಆರ್ ಎಸ್ ಎಸ್ ಕೂಡ ತನ್ನ ಪಥಸಂಚಲನ ಕೂಡ ಮಾಡಲು ಪ್ಲಾನ್ ಕೂಡ ನಡೆಸಿತ್ತು. ಈಗ ಆ ಜಿಲ್ಲಾಡಳಿತ ಕೂಡ ಜಿಲ್ಲಾಧಿಕಾರಿಯವರು ತಾತ್ಕಾಲಿಕವಾಗಿ ಈಗ ಅನುಮತಿಯನ್ನು ನಿರಾಕರಣೆ ಮಾಡಿದ್ದಾರೆ. ಪ್ರಮುಖವಾಗಿ ಏನು ಆರ್ ಎಸ್ ಎಸ್ ದವರು ಏನು ಗುರುಮಿಟ್ಕಲ್ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿರುವಂತ ಅರ್ಜಿ ಏನೇ ಕಾರ್ಯಕ್ರಮಕ್ಕೆ ಮೂರು ದಿನಗಳ ಮುಂಚೆ ಪಥಸಂಚಲನ ಮಾಡಲು ಅರ್ಜಿ ಸಲ್ಲಿಸಬೇಕಾಯಿತು. ಹೀಗಾಗಿ ಮೂರು ದಿನಗಳ ಮುಂಚೆ ಅರ್ಜಿ ಸಲ್ಲಿಸಿದ ಪರಿಣಾಮವಾಗಿ ಈಗ ತಾತ್ಕಾಲಿಕವಾಗಿ ಅನುಮತಿಯನ್ನು ನಿರಾಕರಣೆ ಮಾಡಿದ್ದಾರೆ. ಹೀಗಾಗಿ ಈಗ ಮತ್ತೆ ಸೋಮವಾರ ಆರ್ ಎಸ್ ಎಸ್ ನ ಮುಖಂಡರು ಕೂಡ ಸೋಮವಾರ yadagiri.
Okay, thank you Nagappa.